ಇಲ್ಲ ಸರ್, ಅಲ್ಲಿ ಒಂದು ಇನ್ಸಿಡೆಂಟ್ ನಡೆಯುತ್ತೆ. ಪಾಪ ಆ ಹುಡುಗ ಬಂದು ನನ್ನ ಹತ್ರ ಹೇಳ್ಕೊತಾನೆ. ನಾನು ಹೇಳ್ತೀನಿ, ನೋಡಪ್ಪ, ನಾನು ಒಬ್ಬ ಹೀರೋ ಈ ಪಿಕ್ಚರ್ಗಷ್ಟೇ, ನಾನು ನಿರ್ಮಾಪಕರಲ್ಲ. ನಿನಗೆ ನಿನ್ನ ತಪ್ಪಾಗಿದೆ, ಹೌದೋ ಇಲ್ವೋ? ಹೌದು ಸರ್. ಈಗ ಏನು ಮಾಡಬೇಕು? ಫಸ್ಟ್ ಅವ್ನು ಡೈರೆಕ್ಟ್ರ್ ಮೇಲೆ ತಂದು ಹಾಕ್ತಾ. ಡೈರೆಕ್ಟ್ರ್ ಮೇಲೆ ನಾನು ಸರಿ ಕೇಳ್ಬಿಟ್ಟು ಹೇಳ್ತೀನಿ ಅಂದೆ. ಇವ್ರ ಹತ್ರ ಹೋದೆ, ನನ್ನ ಮೇಲೆ ಹಾಕನ್ನ ಕರಿ ಅವ್ರಿಗೆ ಅಂತ. ಇವ್ರೇನು ಮಾಡಿದ್ರು, ಇವ್ರು ಒಬ್ಬರೇ ಕರೆದಿಲ್ಲ, ಇಡೀ ಟೀಮ್ನೇ ಕರೆದ್ಬಿಟ್ರು. ಏ ಶೂಟಿಂಗ್ ಒಂದು ನಿಮಿಷ ನಿಲ್ಸ್ರಿ ಅಂತ ಹೇಳ್ಬಿಟ್ಟು ಅರ್ಧ ಗಂಟೆ ಹೋದ್ರೂ ಪರವಾಗಿಲ್ಲ ಅಂತ ಎಲ್ಲರೂ ಕರೆಸ್ಬಿಟ್ರು. ಯಾರ್ದಪ್ಪ ತಪ್ಪು ಇವಾಗ ಅಂತ ತಕ್ಷಣ ಅವ್ನು ಗಾಬರಿ ಆಗ್ಬಿಟ್ಟ, ಏನು ಎಲ್ಲರೂ ಸೇರ್ಕೊಂಡ್ಬಿಟ್ರಲ್ಲ ಅಂತ ಹೇಳಿ. ಅವಾಗ ಎಲ್ಲರೂ ಹೇಳೋಕ್ಕೆ ಶುರು ಮಾಡಿದ್ರು, ಇಲ್ಲ ನಿಂದೇ ತಪ್ಪು, ನೀನು ನಿನ್ನ ಕೈಯಿಂದ ನೀನು ಮಾಡ್ಕೊಂಡಿರೋ ತಪ್ಪು ಅಂತ. ಅದನ್ನು ನಾನು ಒಪ್ಕೊಂಡ. ಸರಿ ಸರ್ ಆಯಿತು, ನಂದೇ ತಪ್ಪಾಗಿರೋದು, ಹಾಗೆ ಹೀಗೆ ಅಂತ ಹೇಳಿ. ಸರಿ ಸರ್, ಬೆಂಗ್ಳೂರಿಗೆ ಹೋದ್ಮೇಲೆ ನಿಮ್ಗೆ ಏನಿದೆಯೋ ನಾನು ಫುಟೇಜ್ ಏನು ತೆಗೆದಿದ್ದೀವಿ ಅದು ಕೊಡ್ತೀವಿ, ಆಯ್ತಪ್ಪ ಹೋಗಪ್ಪ ಅಂತ ಅವ್ನು ಹೋದ. ಹೋದ ತಕ್ಷಣ ಏನೋ ಸೂಸೈಡನ್ನು ಅಟೆಂಪ್ಟ್ ಮಾಡ್ದ ಅಂತೆ. ಅದು ನನಗೂ ಮಾಹಿತಿ ಬಂತು. ಆಮೇಲೆ ಈಗ ಫಸ್ಟ್ ಆಫ್ ಆಲ್ ಅಲ್ಲೇ ಹೇಳಿದೆ ನಾನು, ನೋಡಪ್ಪ ಪ್ರೀತಿಯಿಂದ ಏನು ಕೊಡೋಕ್ಕಾಗುತ್ತೋ ಕೊಡ್ತೀನಿ, ನೀನು ಅಷ್ಟೇ ಕೊಡಬೇಕು ಇಷ್ಟೇ ಕೊಡಬೇಕು ಅಂದ್ರೆ ನಾನು ಕೊಡ, ನನ್ನ ತಪ್ಪಿರ್ತಿದ್ರೆ ನಾನು ಖಂಡಿತವಾಗ್ಲೂ ಕೊಡ್ತಿದ್ದೆ. ಅದೇನೋ ಡ ನಿರ್ಮಾಪಕರೇ ಕಾಂಪೋಸಿಷನ್ ಕೊಟ್ಟರು, ಅದು ಅಲ್ಲಿಗೆ ಸೆಟ್ಲ್ ಆಯಿತು.